ಹಿಂದೂ ಎನ್ನುವುದು ಇತ್ತೀಚೆಗೆ ರೂಪಿತವಾದಂಥ ಒಂದು ಪದ. ಚಾತುರ್ವರ್ಣ ವ್ಯವಸ್ಥೆಯ ಒಳಗೆ ಶ್ರೇಷ್ಠತೆಯ ವ್ಯಸನದಲ್ಲಿ ಬಳಲುತ್ತಿರುವಂಥ ಒಂದು ವರ್ಣ ತನ್ನ ಹಿತಾಸಕ್ತಿಯನ್ನು ಕಾಯ್ದುಕೊಳ್ಳುವುದಕ್ಕೆ ಮಧ್ಯಕಾಲೀನ ಯುಗದೊಳಗೆ, ಹೆಚ್ಚಿನದಾಗಿ ಸ್ವಾತಂತ್ರ್ಯ ಪೂರ್ವದೊಳಗೆ, ಅದು ಸ್ವಾತಂತ್ರ್ಯ ನಂತರದೊಳಗೆ ಅದನ್ನು ಹೆಚ್ಚು ಚಾಲ್ತಿಗೆ ತಂದಿದೆ. ಯಾವುದು? ಹಿಂದೂ ಎನ್ನುವ ಧರ್ಮವನ್ನು ಹೆಚ್ಚು ಚಾಲ್ತಿಗೆ ತಂದಿದೆ. ಆದರೆ ಮೂಲದಲ್ಲಿ ಅದು ಪ್ರಯೋಗವಾಗಿದ್ದು ಒಂದು ಬೈಗುಳವಾಗಿ, ಮೊಘಲರ ಕಾಲದೊಳಗೆ ಅದು ಒಂದು ಬೈಗುಳವಾಗಿ ಪ್ರಯೋಗವಾಗಿತ್ತು. ಆದರೆ ಆನಂತರದಲ್ಲಿ ಅದನ್ನೇನೇನೆ ನುಣ್ಣಿಸಿಕೊಂಡ ರೀತಿಯೊಳಗೆ ಒಂದು ಕೊಡೆಯಾಗಿ ಹಿಡಿದುಕೊಂಡಿದೆ. ಆ ಕೊಡೆಯ ಒಳಗೆ ಎಲ್ಲವನ್ನೂ ಕೂಡ ತಬ್ ಒಂದು ರೀತಿ ಬಿಟ್ಕೊಂಡಿದೆ. ಯಾವ್ಯಾವ ಎಲ್ಲೆಲ್ಲಿರಬೇಕೋ ಅಲ್ಲಲ್ಲೇ ಇಟ್ಟುಕೊಳ್ಳುವ ಚಾತುರ್ವರ್ಣ ನೀತಿಯನ್ನು ಒಂದು ರೀತಿ ಮುಂದುವರಿಸಿದ ರೀತಿಯೊಳಗೆ ಅದು ಇಟ್ಕೊಂಡಿರ್ತಕ್ಕಂಥದ್ದು.